ನಮಸ್ತೆ ಎಲ್ರಿಗೂ, welcome back to my channel ಶ್ರೀಮತಿನವೀನ ಕನ್ನಡVlogs. ಇವತ್ತು ಬೆಳಿಗ್ಗೆನೇ ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಪಾಲಕ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಬಾಣಲೆನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಅದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಹಾಕಿ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಪಾಲಕ್ ಸೊಪ್ಪು ನಾವೇನು ತೊಳೆದು ಹೆಚ್ಚಿಟ್ಕೊಂಡಿರ್ತೀವಿ ಆ ಪಾಲಕ್ ಸೊಪ್ಪನ್ನ ಹಾಕಿ ಸ್ವಲ್ಪ ಎಚ್ಚೆತ್ತವಾಗಿ ಉಪಯೋಗಿಸಿ. ಏನಕ್ಕೆ ಅಂತಂದರೆ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಕೂದಲಿಗಿರ್ಬೋದು, ಸ್ಕಿನ್ನಿಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಉಪಯೋಗಿಸಿ. ಫ್ರೈ ಆದಮೇಲೆ ಅದು ಕ್ವಾಂಟಿಟಿ ತುಂಬ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಫಸ್ಟ್ ನೋಡಿದಾಗ ತುಂಬ ಅನ್ನಿಸ್ಬೋದು, ಪರವಾಗಿಲ್ಲ. ಫ್ರೈ ಆದಮೇಲೆ ಇಷ್ಟೇ ಆಗೋದು. ಈ ಥರ ಚೆನ್ನಾಗಿ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ, ತಣ್ಣಗಾಗಲಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಸ್ಟಾರ್ ಹೂವು ಮತ್ತು ಒಂದು ಏಲಕ್ಕಿ. ಏಲಕ್ಕಿನ ಓಪನ್ ಮಾಡಿ ಹಾಕಿ ಘಮ ಚೆನ್ನಾಗಿರುತ್ತೆ. ಅದಾದಮೇಲೆ ಈರುಳ್ಳಿ, ಉದ್ದಗೆ ಹೆಚ್ಚಿದ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಆಲೂಗೆಡ್ಡೆ, ಅದ್ರ ಜೊತೆಗೆ ಬಟಾಣಿನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಹಸಿ ಬಟಾಣಿ ಸೀಸನ್ ಇದೆ, ಹಸಿ ಬಟಾಣಿ ಯೂಸ್ ಮಾಡಿ. ನಾನೇ ತೊಗೊಂಡಿರಲಿಲ್ಲ, ಅದಕ್ಕೆ ಬಟಾಣಿನ ನೆನೆಸಿಟ್ಟಿದ್ದೆ. ಈಗ ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ತರಕಾರಿಗಳನ್ನ ಹಾಕೋಣ. ತರಕಾರಿ ಮತ್ತು ಬಟಾಣಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಇರಲಿ. ಇದು ಫ್ರೈ ಆಗೋಷ್ಟೊತ್ತಿಗೆ ನಾವೇನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಅದು ತಣ್ಣಗಾಗಿತ್ತು, ಅದನ್ನು ರುಬ್ಕೊಳ್ಳೋಣ. ಈಗ ಫ್ರೈ ಮಾಡಿದ್ದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಮತ್ತು ಲವಂಗ ಇದಿಷ್ಟನ್ನು ಹಾಕೋಣ. ಅದ್ರ ಜೊತೆಗೆ ಒಂದು ಎರಡು ಸ್ಪೂನು ಕಾಯಿ ತುರಿ ಹಾಕ್ಕೊಳ್ಳಿ. ನನಗೆ ಮನೇಲಿ ಕಾಯಿ ತುರಿ ಖಾಲಿ ಆಗಿತ್ತು, ತುರಿಯೋಷ್ಟು ಸಮಯ ಇರಲಿಲ್ಲ. ಇವತ್ತು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ನಾನು ತಿಂಡಿ ಮಾಡೋದು, ಅದಕ್ಕೋಸ್ಕರ ಹಾಗೆ ಮಾಡ್ತಿದ್ದೀನಿ. ಒಂದೆರಡು ಸ್ಪೂನು ನೀವು ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವೇನು ತರಕಾರಿ ಫ್ರೈ ಮಾಡ್ತಿದ್ವಲ್ಲ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಗರಂ ಮಸಾಲ ಇದಿಷ್ಟನ್ನು ಹಾಕಿ ಚೆಂದ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೇನು ರುಬ್ಬಿ ಉಪ್ಪು ಹಾಕೊಂಬಿಡೋಣ ಫಸ್ಟು. ಆಮೇಲೆ ನಾವು ರುಬ್ಬಿರ್ತಕ್ಕಂಥ ಮಸಾಲಾನ ಹಾಕ್ಕೊಂಡ್ರೆ ತರಕಾರಿ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನೆಕ್ಸ್ಟು ರುಬ್ಬಿರೋ ಮಸಾಲ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಕಲರು, ಕಣ್ಣಿಗಂತೂ ತುಂಬಾ ತಂಪು ಅನಿಸುತ್ತೆ, ಆ ರೀತಿ ಇದೆ ಹಸಿರು ಕಲರು. ಇದು ಸ್ವಲ್ಪ ಫ್ರೈ ಆಗಲಿ, ಆಲ್ರೆಡಿ ಸ್ವಲ್ಪ ಫ್ರೈ ಆಗಿರೋದೇ ಆದ್ರೂ ಚೂರು ಎಣ್ಣೆ ಬಿಡೋರಿಗೆ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಅಕ್ಕಿ ತೊಗೊಂಡಿರ್ತೀವಿ ಅದರ ಎರಡರಷ್ಟು ನೀರು ಹಾಕೊಳ್ಳೋಣ. ಓಕೆ, ನಾವು ಮಿಕ್ಸಿ ಜಾರ್ಗೂ ನೀರು ಹಾಕಿ ಅದನ್ನು ತೊಳೆದ್ಬಿಟ್ಟು ಹಾಕೊಳ್ಳೋಣ.
ಅದಾದಮೇಲೆ ಮುಚ್ಚಳನ ಮುಚ್ಚಿಟ್ಟು ಕುದಿ ಬರೋಕ್ಕೆ ಬಿಡೋಣ. ಕುದಿ ಬಂದ ಮೇಲೆ ಇದಕ್ಕೆ ನಾವು ಅಕ್ಕಿ ಹಾಕೋಣ. ಆಲ್ರೆಡಿ ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ಆ ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ. ನೀವು ನೋಡಿರ್ಬೋದು ನಾನಿಲ್ಲಿ ಟೊಮೊಟೊನ ಯೂಸ್ ಮಾಡಿಲ್ಲ, ನಿಂಬೆಹಣ್ಣು ಹಾಕ್ತಿದ್ದೀನಿ ಹುಳಿಗೆ. ನಿಮಗೆ ರುಚಿ ಎಷ್ಟು ಬೇಕು ಅಷ್ಟು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಬೇಕಿದ್ದಲ್ಲಿ ಆಮೇಲೆ ಮತ್ತೆ ಹಾಕ್ಕೊಳ್ಳುವ ಅಂದ್ಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು ಚೆನ್ನಾಗಿ ಹಿಂಡಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ತುಂಬ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ. ಇದನ್ನು ಚೆಂದ ಮಿಕ್ಸ್ ಮಾಡಿ ಅದಾದಮೇಲೆ ನಿಮಗೆ ರುಚಿ ಎಲ್ಲ ಸರಿಯಾಗಿದೆಯಾ, ನೀವೇನು ನಿಂಬೆಹಣ್ಣು ಹಾಕಿದ್ರಿ ಅದೆಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು ರುಚಿ ಹೆಚ್ಚು ಕಮ್ಮಿ ಇದ್ದರೆ ಇಲ್ಲಿ ಸರಿ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಮೇಲೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ಹಾಕಿ ಚೆಂದ ಮಿಕ್ಸ್ ಮಾಡಿ ಇದನ್ನು ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಹೊತ್ತು ಬೇಯಿಸಿ ಒಂದು ನೈಂಟಿ ಪರ್ಸೆಂಟ್ ಬೆಂದ ಮೇಲೆ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ, ಎರಡರಿಂದ ಐದು ನಿಮಿಷ ಒಲೆ ಮೇಲೆ ಇಟ್ಟರೆ ಸೂಪರಾಗಿರ್ತಕ್ಕಂತಹ ಪಾಲಾಕ್ ಪಲಾವ್ ನೋಡ್ಲಿಕ್ಕಂತೂ ಏನು ಮಸ್ತ್ ಕಲರ್ ಇದೆ ಅಲ್ವಾ, ತಿನ್ನಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗಿರ್ಬೋದು ಸೂಪರಾಗಿರುತ್ತೆ. ನಾನು ಹುಡುಗರಿಗೆಲ್ಲ ಲಂಚ್ ಬಾಕ್ಸ್ ಕಟ್ಟಿ ಕಳಿಸ್ಬಿಟ್ಟು ಅವರು ಇರುವಾಗ ನನಗೆ ಬೇರೆ ಇನ್ನೇನು ಮಾಡೋಕ್ಕಾಗಲಿಲ್ಲ. ಇವಾಗ ನಾನು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ಇದ್ರಲ್ವ, ಅವ್ರಿಗೇನಾದರೂ ಸ್ಪೆಷಲಾಗಿ ಮಾಡಿಕೊಡ್ಬೇಕು ಅಂತ ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಒಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅಚ್ಕಾರದ ಪುಡಿ ಸ್ವಲ್ಪ, ಅರಿಶಿಣ ಸ್ವಲ್ಪ, ಮತ್ತು ಗರಂ ಮಸಾಲನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ನೆಕ್ಸ್ಟು ಉಪ್ಪು, ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಮತ್ತು ಸ್ವಲ್ಪ ಸೋಡಾ. ಅದಾದಮೇಲೆ ಕುಟ್ಟಿರ್ತಕ್ಕಂತಹ ಜೀರಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಏನದು ಹಿಂಗು ಮತ್ತು ಜೀರಿಗೆನ ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಡ್ರೈ ಆಗಿ ಫಸ್ಟು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅದ ಹೆಂಗಿರಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ದೋಸೆ ಹಿಟ್ಟು ಟೈಪ್ ಇರಬೇಕು, ಆ ರೀತಿಯಲ್ಲಿ ಚೆಂದ ಕಲಿಸ್ಕೊಳ್ಳಿ. ಕಲಸಿ ಅದನ್ನು ಪಕ್ಕಕ್ಕಿಟ್ಟು ಈಗ ಬಾಳೆಕಾಯಿನ ಹೆಚ್ಕೊತಾ ಇದ್ದೀನಿ. ಬಾಳೆಕಾಯಿನ ನಾನು ಒಂದು ಬಿಸ್ಕೆಟ್ ಆಕಾರದಲ್ಲಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಬಾಳೆಕಾಯಿನ ಕಡಲೆ ಹಿಟ್ಟು ಬ್ಯಾಟ್ರಲ್ಲಿ ಅದ್ದಿ ನೀಟಾಗಿ ಒಂದೊಂದೇ ಹಾಕ್ಕೊಂಡು ಸ್ವಲ್ಪ ಒಂದು ಸೈಡ್ ಬೆಂದ ಮೇಲೆ ಸ್ಪೂನಲ್ಲಿ ಮಗ್ಚ್ಬಿಟ್ಟು ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೆ ಬೇಯಿಸ್ಕೊಳ್ಳಿ. ಈ ರೀತಿ ನೀಟಾಗಿ ಬೇಯಿಸ್ಕೊಂಡ್ರೆ ಬಾಳೆಕಾಯಿ ಬಜ್ಜಿ ಸೂಪರಾಗಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಇದಾದಮೇಲೆ ನಾನು ಒಂದು ಸ್ವಲ್ಪ ಆಲೂಗೆಡ್ಡೆನೂ ಕಟ್ ಮಾಡಿ ಆಲೂಗೆಡ್ಡೆ ಬಜ್ಜಿ ಕೂಡ ಮಾಡಿಕೊಂಡೆ, ಅದು ಚೆನ್ನಾಗಿರುತ್ತೆ. ಎಲ್ಲ ಥರ ವೆರೈಟೀಸ್ ಮಾಡಿರೋ ತರಕಾರಿಲಿ ಮಾಡಿಕೊಂಡ್ರೆ ನಿಜ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಆಲೂಗೆಡ್ಡೆಲೂ ಕೂಡ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಮ್ಮ ಅಜ್ಜಿಯ ಫುಡ್ ರೆಡಿಯಾಗಿದೆ. ಬನ್ನಿ, ಪಾಲಕ್ ಪಲಾವ್, ಬಾಳೆಕಾಯಿ ಬಜ್ಜಿ ಮತ್ತು ಮೊಸರು ಬಜ್ಜಿ ಎಲ್ಲ ರೆಡಿ ಇದೆ. ಕೇಳೋಣ ನಮ್ಮ ಅಜ್ಜಿನ ಹೇಗಿದೆ ಅಂತ.
ಅನ್ನ ಅನ್ನ ಔಷಧಿ ತಕೋ ಹಾಕ್ಸ್ಕತೀನಿ ಕಣ.
ಹಾಂ, ಏನಿಲ್ಲ ಕಣಂತೀನ, ಅಷ್ಟು ತಿಂದೆ ಏನೋ, ಹೆಂಗೈತೆ ಅಂತ ಟೇಸ್ಟ್ ಮಾಡ್ಬಿಟ್ಟು ಹೇಳು.
ಇಷ್ಟೊಂದು ಅನ್ನನ ಅದಕ್ಕೆ.
ಹಾಂ, ತಿಂತಾ ತಿಂತಾ ಇರು, ಬರ್ತೀನಿ.
ಹಾಂ, ಆಯ್ತು ಆಯಿತು.
ಹೌದಮ್ಮ,
ಓ, ತುಂಬ ಚೆನ್ನಾಗಿ.
ಪಾಲಕ್ ಪಲಾವು, ಹ್ಞೂ ಪಾಲ್ ಮೊಸರು ಬಜ್ಜಿ.
ಪಾಲಕ್ ಪಲಾವು, ಬಜ್ಜಿ, ಮೊಸರು ಮೊಸರು ಬಜ್ಜಿ ತುಂಬ ಚೆನ್ನಾಗದೆ ಅದು.
ಪಾಲಕ್ ಸೊಪ್ಪನ್ನ ಜಾಸ್ತಿ ತಿನ್ನಬೇಕು, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ.
ಪಾಲಕ್ ಸೊಪ್ಪು ಹ್ಞೂ ಹ್ಞೂ
ಈಗ ನಿಂಗೆ ಮಂಡಿ ನೋವು ಮಂಡಿ ನೋವು ಅಂತಿಲ್ಲ, ಚೆನ್ನಾಗಿ ತಿನ್ನಿ ಪಾಲಕ್ ಸೊಪ್ಪನ್ನ.
ಕೊಡ್ತಾರೆ,
ಹ್ಞೂ ಪಾಲಕ್ ಪಲಾವು, ಪಾಲಕ್ ಪನ್ನೀರು, ಪಾಲಕ್ಕು ಮತ್ತು ಅವರೆಕಾಳು ಹಾಕ್ಬಿಟ್ಟು ಗ್ರೇವಿ ಎಲ್ಲನೂ ಮಾಡ್ಬೋದು.
ಮಾಡ್ತಾರೆ.
ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ ನೋಡಿ.
ಹ್ಞೂ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿ.
ಹೊರಡ್ತೀನಿ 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 ಅಂತ ರೆಡಿಯಾಗವ್ರೆ. ಬೇಡ ಬೇಡ ಅಂತ ನಾನು ಹೇಳ್ತಾಯಿದ್ದೀನಿ.
ಸರಿ.
ಇವತ್ತೊಂದಿನ ಲಾಗ್ ಮುಗಿಸ್ಕೊಡೋಣ, ಆಮೇಲೆ ಹೋಗುವೆ ಅಂತ.
ಹ್ಞೂ
ಹ್ಞೂ ಹೋಗಲೇಬೇಕು.
ಹೋಗಲೇಬೇಕು.
ತಿಂಡಿ ತಿಂದು ತಿಂತಾ ಇದ್ದಾರೆ ಇವಾಗ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತಾರೆ. ಅವ್ರ ಡ್ಯೂಟಿ ಪಕ್ಕದಲ್ಲೇ ಮ ಟ್ಯಾಬ್ಲೆಟೆಲ್ಲ ಇಟ್ಕೊಂಡವ್ರು ನೋಡಿ. ತಿಂಡಿ ತಿಂದು ಟ್ಯಾಬ್ಲೆಟ್ ತಿಂದು ಕುಡಿದ್ಬಿಟ್ರೆ ಅವ್ರದ್ದು ಫಸ್ಟ್ ಫಸ್ಟ್ ಪಾರ್ಟ್ ಮುಗೀತು ಅಲ್ವಾ?
ಹ್ಞೂ ಆಯಿತು, ಎಷ್ಟಂತ ಆಯಿತು.
ಹ್ಞೂ ಹ್ಞೂ ಹಾಗೆ ಸರಿ, ಆಮೇಲೆ ಸಿಗೋಣ. ತಿಂಡಿ ತಿಂಡಿ ಆರಾಮಾಗಿ.
ಆಯ್ತು.
ಇಲ್ಲಿ ಆಲೂಗೆಡ್ಡೆ ಬಜ್ಜಿ ಎಲ್ಲ ಮಾಡಾಯಿತು. ಇನ್ನೊಂದು ಅರ್ಧ ಆಲೂಗೆಡ್ಡೆ ಹಾಗೆ ಇತ್ತು, ಕಡಲೆ ಹಿಟ್ಟು ಖಾಲಿ ಆಗಿರೋದ್ರಿಂದ ಇದನ್ನು ಹಂಗೆ ಫ್ರೆಂಚ್ ಫ್ರೈ ಥರ ಆ ಶೇಪಲ್ಲಿ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಹಂಗೇ ಮಾಡಿದೆ, ಬಟ್ ಟೇಸ್ಟಿಯಾಗಿತ್ತು. ನಮ್ಮ ಅಜ್ಜಿಗೂ ತುಂಬಾ ಇಷ್ಟ ಆಯಿತು. ನಮ್ಮ ಅಜ್ಜಿ ಇತ್ತಲ್ಲ, ಒಂಚೂರು ವೆರೈಟೀಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಮಾಡಿದೆ. ಏನಿಲ್ಲ, ಸಿಪ್ಪೆ ತೆಗೆದು ಆಲೂಗೆಡ್ಡೆ ಸಿಪ್ಪೆ ತೆಗೆದು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಒಂದಿಷ್ಟು ಅಂದರೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಉಪ್ಪು, ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ಇಷ್ಟೇ ಹಾಕಬೇಕಾಗಿರೋದು. ಬೇಕು ಅಂದರೆ ನೀವು ಪೆಪ್ಪರ್ ಪೌಡರ್ ಹಾಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಟ್ಯಾಪ್ ಮಾಡಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ, ಆಯಿತಾ. ಇಷ್ಟೇ ಆಗಿದ್ದು, ಬಟ್ ತುಂಬಾ ಚೆನ್ನಾಗಿತ್ತು. ಈ ಥರ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಏನು ಹಾಕ್ಬೇಕು ಹೇಳಿ, ನಿಂಬೆಹಣ್ಣು ಹಾಕಬೇಕು, ಓಕೆನಾ. ನಿಂಬೆಹಣ್ಣು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ನಾನು ಸುಮ್ಮನೆ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ. ಜಾಸ್ತಿ ಆಲೂಗೆಡ್ಡೆಲಿ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡಿ ಮಕ್ಳಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ನಿಂಬೆಹಣ್ಣೆಲ್ಲ ಹೆಚ್ಚಿಟ್ಕೊಂಡಿದ್ದ ಅದನ್ನೇ ಸ್ವಲ್ಪ ಒಂದೆರಡು ಡ್ರಾಪ್ ಹಾಕಿದೆ. ಏನು ಟೇಸ್ಟ್ ಬಂದಿತ್ತು ಅಂದರೆ ಪಾಪ ನಮ್ಮ ಅಜ್ಜಿಗಂತೂ ತುಂಬ ಇಷ್ಟ ಆಯಿತು. ಇದ್ದಿದ್ದೇ ಇಷ್ಟ ಅಲ್ವಾ, ನಮ್ಮ ಅಜ್ಜಿ ತಿನ್ನಲಿ ಅಂದ್ಬಿಟ್ಟು ನಾನು ಒಂದೋ ಎರಡೋ ಟೇಸ್ಟ್ ಮಾಡಿದೆ ಅಷ್ಟೇ. ಬಟ್ ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡಿ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತಗೋ, ಇದೊಂಚೂರು ಆಲೂಗೆಡ್ಡೆ ಉಳ್ಕತ್ತಾ, ಕಡಲೆ ಹಿಟ್ಟು ಖಾಲಿಯಾಗಿತ್ತಾ, ಸುಮ್ಮನೆ ಹಂಗೆ ಮಾಡಿದೆ ಫಿಂಗರ್ ಚಿಪ್ಸ್ ಥರ.
ಹ್ಞೂ ಹ್ಞೂ
ಜಾಸ್ತಿ ಬೇಯಿಸಿದ ನಿಂಗೆ ಅಗಿಯೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಸ್ಮೂತಾಗಿ ಮಾಡಿದ್ದೀನಿ. ಉಪ್ಪಿನ ಪುಡಿ, ಮೆಣಸಿನ ಪುಡಿ, ಅಚ್ಕಾರದ ಪುಡಿ ಒಂಚೂರು, ನಿಂಬೆಹಣ್ಣು ಎಷ್ಟು ಹಾಕಿವ್ನಿ.
ಹ್ಞೂ
ಹೆಂಗಿದೆ ತಿನ್ನು ಹೇಳು.
ತಿಂತಾರೆ, ತಿಂತಾ ಇದ್ದಾರೆ.
ತಿನ್ನು, ನಾನು ಹಾಕೊಬತ್ತೆ ತಿಂತಾರೆ ನೋಡಿ.
ಹ್ಞೂ
ಇದು ನನ್ನ ಮೆನು, ಆಲೂಗೆಡ್ಡೆ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ. ಇದಿಷ್ಟು ನನ್ನ ಮೆನು. ನಮ್ಮ ಅಜ್ಜಿ ಕೇಳೋಣ ಬನ್ನಿ, ಸಿಂಪಲಾಗಿ ಮಾಡಿದ್ದ ಆಲೂಗೆಡ್ಡೆ ಫಿಂಗರ್ ಚಿಪ್ಸ್ ಹೆಂಗೈತೆ ಅಂತ.
ಹ್ಞೂ ಅಯ್ಯೋ, ತುಂಬ ಚೆನ್ನಾಗಿದೆ.
ಹೆಂಗೆ ಸುಮ್ಮನೆ ಅರ್ಜೆಂಟಿಗೆ ಏನೋ ಒಂದು ಮಾಡಿದೆ, ಆಲೂಗೆಡ್ಡೆ ಹಂಗೆ ಇಟ್ಬಿಟ್ರೆ ಕಪ್ಪಗಾಯ್ತದಾ, ಅದಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು.
ಹ್ಞೂ
ಚೆನ್ನಾಗಿ ಬತ್ತಾ? ನಿಂಬೆಹಣ್ಣು ಹಾಕಿದ್ದೀನಿ, ಅದಕ್ಕೆ ಟೇಸ್ಟ್ ಇರ್ಬೇಕು.
ನಿಂಬೆಹಣ್ಣು ತುಂಬ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿದೆ.
ಹ್ಞೂ ಮಾಡ್ಕೋಬೋದಲ್ವಾ ಮಕ್ಳಿಗೆಲ್ಲ ಸ್ಕೂಲಿಂದ ಬರೋ ಟೈಮ್ಗೆ?
ಹ್ಞೂ ಮಾಡಿಕೊಡು. ಓ ಅದೇ ಮಾಡಿಕೊಡು, ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿ
ಹ್ಞೂ ಮಾಡಿಬಿಟ್ಟು ಲಾಸ್ಟ್ ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಒಗ್ಗರಣೆ ಎಣ್ಣೆ ಒಳಗಡೆಗೆ, ಆಚೆ ಆಚೆ ಹೋಗಿ ಕೊಡ್ಸೋದಕ್ಕಿಂತ ಮನೇಲೇ ಫಿಂಗರ್ ಚಿಪ್ಸ್ ಮಾಡ್ಕೊಟ್ಬಿಡ್ಬೋದು.
ತೀರೋಯ್ತು. ಹ್ಞೂ ಮನೆಯಲ್ಲೇ ಮನೆಯಲ್ಲೇ ಮಾಡಿಕೊಡು.
ಚೆನ್ನಾಗೈತಂತೆ ನೋಡಿ, ಬಿ ಸಿ ಹೇಳೈತೆ.
ಹ್ಞೂ ತುಂಬ ಚೆನ್ನಾಗಿದೆ.
ಈಗ ಅನ್ನ ಹಾಕ್ಸ್ಕೊ, ಅವ್ರ ಎದುರಿಗೊಂದು ತಿನ್ಬಿಡು ನೋಡೋಣ. ಹ್ಞೂ ಇನ್ನು ಇನ್ನೊಂದು ಭಾರಿ ಹೆಲ್ತ್ ಕಾನ್ಷಿಯಸ್ಸು, ತಿನ್ನಲ್ಲ ಎಣ್ಣೆ ಅಂದ್ಬಿಟ್ಟು ಅಂದರೆ ಇವತ್ತು ತಿನ್ನಿಸ್ತಾ ಇದ್ದೀನಿ
ತಿಂದಾಯ್ತಲ್ಲ, ತಿಂದೆ ಕಣಪ್ಪ. ತಿನ್ನಿಸ್ತಾ ಇದೆಯಲ್ಲ, ಯಾರಪ್ಪ ತಿನ್ನುವ ಹೇಗೆ. ತುಂಬ ಚೆನ್ನಾಗಿದೆ.
ನೋಡಿ. ಬಾಯಿಗೆ ಹಾಕಿದ ತಕ್ಷಣ ತುಂಬ ಚೆನ್ನಾಗೈತಂತೆ.
ಮೊದಲು ತಿಂದಿದ್ದೆ,
ಹ್ಞೂ ನಾನು ಬರೋಷ್ಟೊತ್ತಿಗೆ ತಿನ್ಕೊಂಡಿದ್ದೆ. ಹ್ಞೂ ಸರಿ ಆಯ್ತು, ತಿನ್ ಡಿಸ್ಟ್ ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ ಊಟ ತಿಂಡಿ ತಿನ್ನೋಕೆ ಆವಾಗಲಿಂದ.
ತುಂಬ ಚೆನ್ನಾಗಿದೆ. ಏನಿಲ್ಲ ಏನಿಲ್ಲ, ಡಿಸ್ಟರ್ಬ್ ಏನಿಲ್ಲ, ತುಂಬ ತುಂಬ ಚೆನ್ನಾಗಿ.
ಹ್ಞೂ ನಿಮ್ಮ ನಿಮ್ಮದೆಲ್ಲ ತಿಂಡಿ ಆಯಿತಾ ಅಂತ ಕೇಳು.
ನಿಮ್ಮದೆಲ್ಲ ತಿಂಡಿ ಆಯ್ತಪ್ಪ?
ಹ್ಞೂ ಇವ್ರದ್ದು ಕಷಾಯ ಆಯಿತು, ಕಾಫಿ ಆಯಿತು, ಇವಾಗ ತಿಂಡಿ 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 ಸಮಯ ಇದು.
ಎಲ್ಲ ಹ್ಞೂ ಎಲ್ಲ ಮುಗೀತು. ಇವಾಗ ತಿಂಡಿ ತಿಂಡಿ ಸಮಯ
ಈಗ ಸದ್ಯಕ್ಕೆ ನಾನು ತಿಂಡಿ ತಿನ್ನಲಿಕ್ಕೆ ಹೋಗಬೇಕು.
ಆಯಿತು.
ನನ್ನ ತಿಂಡಿ ವೆಯ್ಟ್ ಮಾಡ್ತಾಯಿದೆ ನನಗೋಸ್ಕರ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ಆಯ್ತಲ್ವಾ, ಇವಾಗ ಟೀ ಟೈಮ್. ನಮ್ಮ ಅಜ್ಜಿ ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಟೀ ಮತ್ತು ಬಜ್ಜಿ ಇತ್ತಲ್ಲ ಕೊಟ್ಬಿಡೋಣ. ಊಟ ಮಾಡಿ ಅಂದರೆ ಮಾಡೋದು ಬೇಡ, ನನ್ನ ಮಗಳ ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಬಿಸಿ ಬಿಸಿಯಾಗಿ ಟೀ ಮಾಡಿದ್ದೀನಿ. ಬನ್ನಿ ನಮ್ಮ ಅಜ್ಜಿ ಜೊತೆ ನೀವು ನಾನೆಲ್ಲ ಟೀ ಕುಡಿಯೋಣ, ಓಕೆನಾ?
ಹ್ಞೂ
ನೋಡಿ, ನಮ್ಮ ಅಜ್ಜಿ ರೆಡಿ ಆಗ್ತಾ ಇದ್ದಾರೆ ಅವ್ರ ಮಗಳ ಮನೆಗೆ ಹೋಗೋಕ್ಕೆ.
ಹ್ಞೂ ಹ್ಞೂ
ಟೀ ಕುಡ್ಕೊಂಡು ಇನ್ನೂ ಸ್ವಲ್ಪ ಊಟ ಮಾಡ್ಕೊಂಬ ಅಂತ ಹೇಳ್ತಾವನೆ.
ಬೇಡಪ್ಪ, ಸಾಕು ಸಾಕು.
ಹಾಂ, ಬಜ್ಜಿ ತಗೋ ಆಯಿತು, ನೆಂಚ್ಕೊ.
ಹ್ಞೂ ಸಾಕು.
ನೋಡಿ, ನಮ್ಮ ಅಜ್ಜಿ ಇರೋದಕ್ಕೆ ಇವತ್ತೇನೂ ಕೆಲಸ ಮಾಡಿಲ್ಲ, ಬರೀ ಮಾತಾಡೋದು ಮಾತಾಡೋದು ಬೆಳಿಗ್ಗೆಯಿಂದ.
ತಿನ್ನೋದು, ಕುಡಿಯೋದು, ಕುತ್ಕೊಳ್ಳೋದು.
ಇನ್ನೇನು ನಮ್ಮ ಅಜ್ಜಿ ಹೋದ್ಮೇಲೆ ಇನ್ನೇನು ಕೆಲಸ ನನಗೆ ಒಬ್ಳಿಗೆ? ಇಲ್ಲ, ವೀಡಿಯೋ ಎಡಿಟಿಂಗ್ ಇರ್ತದೆ. ಇನ್ನೇನು ಇವತ್ತಿನ್ನೇನು ವೀಡಿಯೋ ಮಾಡ್ಕೊಳ್ಳೋದಿಲ್ಲ. ನಮ್ಮ ಅಜ್ಜಿನೇ ವೀಡಿಯೋದೇ ಅಷ್ಟೇ, ಎರಡು ವೀಡಿಯೋದಿಂದ ನೋಡಿದ್ರಲ್ಲ. ಇವಾಗ ಹೋಯ್ತಾ ಅವ್ರ ಊರಿಗೆ, ನಾನು ಒಬ್ಬಳೇ ಇರಬೇಕು ಅಂತ ಬೇಜಾರಾಯ್ತಾ ಇರುತ್ತೆ. ಅನ್ ಅಂದರೂ ಅವ್ರೇನು ಇರೋದಿಲ್ಲ, ನಂಗೆ ಬೇಜಾರಾಯ್ತದೆ ಅಂತ ಅವ್ರಿಗೆ ಅವ್ರ ಊರಿಗೆ ಹೋಗ್ಬೇಕಂತೆ ಅವ್ರ ಮೊಮ್ಮಗೆಲ್ಲ ನೆನ್ಪು ಬಂದ್ಬಿಡೋನು.
ಏನು ಬೇಜಾರು ಮಾಡ್ಕೋಬೇಡ. ಇವು ಒಂದು ವಾರ ಆಯ್ತಪ್ಪ ಬಂದು.
ಎಲ್ಲಪ್ಪ ಒಂದು ವಾರ ಆಯಿತು.
ಇನ್ನೇನು ನಾ ಒಂದು ರಾತ್ರಿ ಕಳೆದು ಒಂದು ವಾರ ಅಷ್ಟೇ.
ಯಾವಾಗ ಬಂದಿರೋದು? ಶುಕ್ರವಾರ.
ಶುಕ್ರವಾರ. ಹ್ಞೂ ಮತ್ತೆ
ಹಾಂ, ಮತ್ತು ನಾಳೆಗೆ ನಾಳೆಗೆ ಎಂಟು ದಿನ. ಬರೀ ದಿನ ಲೆಕ್ಕ ಹಾಕೊಳ್ಳೋದು, ಗಂಟೆ ಲೆಕ್ಕ ಹಾಕೊಳ್ಳೋದು, ನಿಮಿಷ ಲೆಕ್ಕ ಹಾಕೊಳ್ಳೋದೇ ಕೂತ್ಕೊಂಡು ಅಲ್ವಾ? ನಮ್ಮನ್ನೇನಾರು ಹಂಗೆ ಹೋಗಿರಿ ಅಂದಿದ್ರೆ ಮಾತ್ರ ಒಂದು ಹದಿನೈದು ದಿನ ಒಂದು ತಿಂಗಳು ಬರ್ತಾನೆ ಇರಲಿಲ್ಲ.
ಹ್ಞೂ ಅಯ್ಯೋ, ನೀನು ಇರ್ತೀಯ, ಒಂದು ಗಳಿಗೆ ಇರಲ್ಲ, ಒಂದು ರಾತ್ರಿ.
ಈಗ ಆಗಲ್ಲ, ಆದರೆ ನಮ್ಮೂರು ನಾವು ನಿಮ್ಮಂಗೆ ಆದಮೇಲೆ ಇರ್ತೀವಿ.
ಆಯಿತು, ಇರ್ಲಪ್ಪ.
ಹಾಂ ಹ್ಞೂ ಇರ್ತೀನಿ, ಬರ್ತೀನಿ ಆಗ. ಈಗ ಟೀ ಕುಡ್ಕೊ ಪಾಪ, ಟೀ ಚೆನ್ನಾಗೈತೆ, ಹಿಂಸೆ ಕೊಡಬಾರ್ದು. ಆಮೇಲೆ ಮಾತಾಡ್ಸ್ತೀನಿ, ಆಮೇಲೆ ಬಾಯಿ ಹೇಳಿಸ್ತೀನಿ ನಿಮಗೆಲ್ಲ. ನಾವೆಲ್ಲ ಫೋನ್ ನಂಬರ್ ಮಡಿಕೊಂಡ್ರೆ ಫೋನ್ ಮಡಿಕೊಂಡ್ರೆ ನಮ್ಮ ಅಜ್ಜಿ ಫೋನ್ ನಂಬರ್ ಇಟ್ಕೊಂಡು ಹೋಯ್ತಾರೆ. ಅವ್ರಿಗೇನು ಫೋನ್ ಅವಶ್ಯಕತೆ ಇಲ್ಲ. ಯಾರು ಸಿಗ್ತಾರೆ ಅವ್ರ ಹತ್ರ ನೋಡಪ್ಪ ಇಂಥವ್ರಿಗೆ ಈ ನಂಬರಿಗೆ ಫೋನ್ ಮಾಡ್ಕೊಟ್ಬಿಡಪ್ಪ ಅಂತ ಮಾಡಿಸ್ಕೊಳ್ಳೋದು.
ನನಗೆ ಮಾಡ್ಕೊಡಿ ಅಷ್ಟೇ ನನ್ನ
ಹಿಂಗೆ ಹಿಂಗೆ ಮೇಂಟೈನ್ ಮಾಡ್ತಾಯಿತ್ತು ನಮ್ಮ ಅಜ್ಜಿ. ನಾವು ಹಿಂಗೆ ಮಾಡಿದ್ರೆ ಎಷ್ಟೊಂದು ದುಡ್ಡು ಸೇವ್ ಮಾಡ್ಬೋದಲ್ವಾ, ಫೋನ್ ತರಬೇಕಲ್ಲ ಅಂತ.
ಒಂದು ಫೋನ ಹಾಳು ಮಾಡ್ಬಿಟ್ನಲ್ವ, ಅದಕ್ಕೆ ಮಡಿಕೊಂಡಿದ್ದು.
ಆಯ್ತಾಯ್ತು, ಫುಲ್ ರೆಡಿ ಆಯ್ತಾ ಇದ್ದಾರೆ ಈಗ ಹೊರಡೋಕ್ಕೆ.
ಹ್ಞೂ ರೆಡಿ.
ಇದು ಅವರ ಬುಕ್ಕು, ಇದೇ ಅವ್ರಿಗೆ ತುಂಬ ಇಂಪಾರ್ಟೆಂಟು. ಈಗಿನವರೆಲ್ಲ ಎಂಥದ್ದು debit card, credit card, A T ಎಮ್ಮಲ್ಲಿ ಇಟ್ಕೋತಾರಲ್ಲ ಹಂಗೆ ಇದು ಇವ್ರ ಕಾರ್ಡು. ಈ ಪುಸ್ತಕ ಇಟ್ಕೊಂಡು ಸಾಕು.
ಅಯ್ಯೋ, ಇದನ್ನೂ ಕವರ್ನು ಕೊಟ್ಟವೆ ಒಂದೊಂದು.
ಇಲ್ಲಿಂದ ಬೆಂಗಳೂರು ತನಕ ಹೊಂಟೋಯ್ತಿಯಲ್ವಮ್ಮ ಇದು ತಗೊಂಡು?
ಹಾಂ,
ಇದೊಂದು ಪುಸ್ತಕ ಇದ್ರೆ ಇಲ್ಲಿಂದ ಬೆಂಗಳೂರು ತನಕ ಹೊರ್ಟೋಗ್ಬಿಡ್ತೀಯ ಅಲ್ಲಿ.
ಓ ಹೊಂಟೋಯ್ತೀನಿ. ಅಲ್ಲೇ ಯಾರು ಕೈಲಾದ್ರು ಫೋನ್ ಮಾಡ್ಕೊಡವ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಹತ್ರಕ್ಕೆ ಹೋದಾಗ ರಾಣಿ ಆಂಟಿಗೆ ಆಗ ಮಾಡಿಕೊಡ್ತಾರೆ.
ಹ್ಞೂ
ಇಂಥ ತಾವು ಕಣವ ಅಂದ್ರು. ಸರಿ ಬಾ ನೀನು, ನಿಮ್ಮ ಪಾಡಿಗೆ ನೀನು ಬಂದು ಇಲ್ಲಿ ಇಳ್ಕೊ ಲಾಸ್ಟ್ ಇದರಲ್ಲಿ ಸ್ಟಾಪಲ್ಲಿ ಅಂತಾಳೆ.
ಹ್ಞೂ ಒಟ್ನಲ್ಲಿ ಯಾರು ಕೇಳಿದ್ರು ಮಾಡ್ಕೊಡ್ತಾರೆ.
ಓ ಮಾಡಿಕೊಡ್ತಾರೆ, ಇಲ್ಲ ಅನ್ನಂಗಿಲ್ಲ ಯಾರೂ.
ಒಟ್ಟಿನಲ್ಲಿ ಜನ ಇನ್ನೂ ಒಳ್ಳೆಯವ್ರು ಅವರೇ, ಒಳ್ಳೆ ಒಳ್ಳೆ ಜನ ಅವರೇ ಇನ್ನೂ ಪ್ರಪಂಚದಲ್ಲಿ.
ಹಾಂ ಹಾಂ, ಅವರೇ ಒಳ್ಳೆ ಜನ ಅವರೇ ಕಣವ ಮಾತ್ರ.
ನೋಡಿ ನಮ್ಮ ಪಿಂಕಿ ಹೆಂಗೆ ಮನ್ಗವಳೆ ಅಂತ ಬೆಳಿಗ್ಗೆಯಿಂದ ಅವಳು ನಾನು ಮಾತಾಡ್ಸಿಲ್ಲ, ತಲೆನೂ ಕೆಡ್ಸ್ಕೊಂಡಿಲ್ಲ, ದಬ್ಬಂತ ಮಲ್ಗದೆ,
ಹ್ಞೂ ಹ್ಞೂ ನೋಡು ಮನ್ಗವಳ ಡೊಂಕನಾಗಿ.
ಟಂಕ ಪಿಂಕಿ ಮಲ್ಗವಳೆ. ಇನ್ನೇನು ಶಿವಮ್ಮ, ಮತ್ತೆ ಯಾವಾಗ ಬರೋದು?
ಹ್ಞೂ ಬರ್ತೀನಿ ಬಿಡಪ್ಪ, ಬರ್ತೀನಿ.
ಹಾಂ,
ನನಗೆ ಯಾವತ್ತು ಜ್ಞಾನ ಬೀಳ್ತಾ ಅವತ್ತು ಬಂದ್ಬಿಡ್ತೀನಿ.
ನೀನು ಇನ್ನೊಂದು ಸತಿ ಬರೋಷ್ಟೊತ್ತಿಗೆ ನಾನು ಇಲ್ಲಿರ್ತೀನೋ, KRNagara ದಲ್ಲಿ ಇರ್ತೀನೋ?
ಯಾರ ನಗರದಲ್ಲಿರು ಆಗ ಬರ್ತೀನಿ, ಇಲ್ಲೂ ಬರಲ್ಲ ಇನ್ನು.
ಮತ್ತೆ ಇಲ್ಲಿಗೆ ಚಂದ ಅಲ್ವಾ ಬಸ್ಸು?
ಬಂದು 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 ಕರ್ಕೊಂಡು ಬರೋದೇ ಐತೆ ನೀನು, ಇಲ್ಲೂ ಬರಲ್ಲ ಇನ್ನು, ಅಲ್ಲೂ ಬರ್ತೀನಿ ಬಾ.
ಹಾಂ ಹ್ಞೂ ನೀನು ನಮ್ಮ ಅಜ್ಜಿ ನೋಡಿದ್ರಿ ಎರಡು ದಿನದ ವ್ಲಾಗಲ್ಲಿ ಏನು ಅನ್ನಿಸ್ತು?
ಹ್ಞೂ
ಇಷ್ಟ ಆದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀನು ಶಿವಮ್ಮ ಸಂಸಾರ
ಹೇಳವನೇ ನೀನೇ ನೀನು ಸಮಾಚಾರ ನಂದು. ನೀನು ಚೆನ್ನಾಗಿರು, ಚೆನ್ನಾಗಿರು, ಚೆನ್ನಾಗಿ ನಿನಗೆಲ್ಲ ಸರ್ಪ್ರೈಸ್ ಕೊಡಲಿ, ಚೆನ್ನಾಗಿ ಎಲ್ಲ ನೋಡಲಿ.
ಬೆಳಿಗ್ಗೆಯಿಂದ ಸಾಕಷ್ಟು ಮಾತಾಡೀವಿ. ಹಾಂ, ಸಬ್ಸ್ಕ್ರೈಬು ಸರ್ಪ್ರೈಸ್ ಕೊಡ್ಬೇಕಂತ ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸರ್ಪ್ರೈಸ್ ಕೊಡಿ ಅಲ್ಲ.
ಹಾಂ ಹ್ಞೂ ಕೊಡಲಿ, ಹ್ಞೂ ಸರ್ಪ್ರೈಸ್ ಕೊಡ್ತಾರೆ ಅವರು, ನೋಡಲಿ ನಿನ್ನ ಅಂತ.
ಹಾಂ ಹ್ಞೂ ಸರಿ ಆಯಿತು, ಎಲ್ಲರಿಗೂ ಬಾಯ್ ಹೇಳ್ಬಿಡು, ನಮಸ್ಕಾರ ಹೇಳ್ಬಿಡು,
ಹ್ಞೂ ಚೆನ್ನಾಗಿ ಏನು ಬಾಯ್ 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 ಎಲ್ರಿಗೂ ಬಾಯ್, ನಮಸ್ಕಾರ ಕಣ್ರವ.
ಎಲ್ರಿಗೂ ಒಳ್ಳೇದಾಗಲಿ.
ಎಲ್ಲ ಎಲ್ಲರ ಆಶೀರ್ವಾದನೂ ನನ್ನ ಮೊಮ್ಮಗಳು ತಲೆ ಮೇಲಿರಲಿ.
ನಿನ್ನ ಆಶೀರ್ವಾದನೂ ಅವ್ರ ಮೇಲೆ ಇರಲಿ, ಅವ್ರಿಗೆ ಹೇಳ್ಬಿಡು.
ಭಗವಂತ ಎಲ್ಲ ದೇವರ ಆಶೀರ್ವಾದ, ನಮ್ಮೆಲ್ಲರಿಗೂ ದೇವರ ಆಶೀರ್ವಾದ.
ಎಲ್ರು ದೊಡ್ಡವರು ಅಂದರೆ ದೇವರು ಅಂತಾರಲ್ಲ, ಹಾಗೆ ನಿನ್ನ ಆಶೀರ್ವಾದನೂ ನೋಡಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾರೆ ಅವ್ರ ಮೇಲೆಲ್ಲ ಇರಲಿ, ಚೆನ್ನಾಗಿರಲಿ ಅಂತ ಹಾರೈಸ್ಬಿಡು ಎಲ್ರು.
ಹ್ಞೂ ಇರಲಿ ಇರಲಿ, ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಿ, ಭಗವಂತ ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಲಿ.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ಏನು ಮಾಡ್ತಾಯಿದ್ದೀರಾ? ಐರನ್ ಮಾಡ್ತಾ ಇದ್ದೀರಾ? ಅಜ್ಜಿನ ಯಾಕಮ್ಮ ಕಳಿಸ್ಬಿಟ್ಟಿದ್ದೀರಾ? ನಾವು ಬರೋರು ಇರಿಸ್ಕೋಬೇಕು ತಾನೆ.
ಅಯ್ಯಪ್ಪ, ನಿಮ್ಮ ಅಜ್ಜಿ ಹೇಳಿದ ಮಾತು ಕೇಳ್ತಿತ್ತಾ? ನಾನು ಹೋಗ್ಬೇಕು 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 ಅಂತ.
ಅಲ್ಲೂ ಏನು ಮಡ್ಗೈತಂತೆ? ಯಾವ ಚಿನ್ನ ಬೆಳ್ಳಿ ಮಡ್ದಾಗೈತಂತೆ ಅಜ್ಜಿಯಲ್ಲಿ?
ಆಂಟಿ ಮನೆಗೆ ಹೋಗೈತೆ ಕಣಪ್ಪ, ಅಲ್ಲಿಗೆ ಹೋಗ್ಬಿಟ್ಟು ಬೆಳಿಗ್ಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಯ್ತು. ಯಾಕೆ ಮಿಸ್ ಮಾಡ್ಕೋತಾ ಇದ್ದೀರಾ ನೀನು ದೀಪೆ?
ಹ್ಞೂ.
Oh, too much.
ನೋಡಿ ಎಲ್ಲರೂ ಮಿಸ್ ಮಾಡ್ಕೋತಾರೆ.
ನಾಳೆಗೊಂದು ವಾರ ಆಯ್ತದಲ್ವಾ?
ಹ್ಞೂ, ಒಂದು ವಾರದಿಂದ ಇತ್ತಲ್ವಾ, ಅದಕ್ಕೆ ಒಂಥರ ಬೇಜಾರು ಇವಾಗ ಹೊರ್ಟೋಗ್ಬಿಡ್ತಲ್ಲ ಅಂತ.
ಹ್ಞೂ.
ಮನೇಲಿ ಒಬ್ರು ಇರ್ಬೇಕಲ್ವ ಹಂಗೆ ದೊಡ್ಡವರು ಅಂತ.
ಇದು ಹ್ಞೂ,
ಏನು ಮಿಸ್ ಮಾಡ್ಕೋತಿದ್ದೀರ ಅಜ್ಜಿಯಿಂದ?
ಅಜ್ಜಿನೇ ಮಿಸ್ ಮಾಡ್ಕೋತಿದ್ದೀವಿ.
ಬಂದ ತಕ್ಷಣ ಬಾಗಿಲು ತೆಗೆಯೋದು, ಇವಾಗ ಬಂದ್ರ ಅಂತ ಕೇಳೋದು, ಬೆಳಿಗ್ಗೆ ಹೋಗೋವರೆಗೂ ನೀವು ಬಸ್ ಹತ್ತೋವರೆಗೂ ನಿಂತ್ಕೊಳ್ಳೋದು ಕಣೆ ಆಚೆನೆ.
ಹ್ಞೂ ಹ್ಞೂ, ನೋಡಿದೆ.
ನೆನ್ನೆನೋ ಮೊನ್ನೆನೋ ಒಂದಿನ ಲೇಟ್ ಆಗೋದಲ್ಲ, ಅವತ್ತು ಮಾತ್ರ ನೀನು ಬಂದ್ಬಿಡ್ತು, ಮರ್ತ್ಕೊಬಿಡ್ತು, ಮತ್ತೆ ಬಂದಿತ್ತು ಹೋದ್ಲ ಏನು ಅಂತ ನೋಡೋಕೆ ಅಂದ್ಬಿಟ್ಟು.
ಹಾಂ ಹಾಂ.
ಅಂತ ಚಂದ ಅಲ್ವಾ? ಬಾ ಹೇಳ್ಕೊಂಡು ಅವಳು ಚಿಕ್ಕ ಮಕ್ಕಳ ಥರ ನಮ್ಮ ಅಜ್ಜಿ ಅವ್ರು ಹೋಗೋವರೆಗೂ ನೋಡ್ತಾ ನಿಂತಿರೋದು, ಬಂದ ತಕ್ಷಣ welcome ಮಾಡೋದು, ನಿಜ ತಿನ್ನಿ ತಿನ್ನಿ ಅಂತ ಹೇಳೋದು.
ಹ್ಞೂ ಹ್ಞೂ ನೆನ್ನೆ ಎದ್ದಳಿಸ್ತಿತ್ತಲ್ಲ ನಿಮ್ಮನ್ನ ತಿನ್ನಿ ತಿನ್ನಿ ಅಂತ, ನನಗಾಗಿ ನಗು ಬರ್ತಿತ್ತು.
ನೀವೇ ನಾವು ಮೊನ್ನೆ ಮದುವೆ ಬೀಗ್ರೂಟದಿಂದ ಬಂದಾಗ ಸ್ಟ್ರೈನ್ ಆಗೋಗ್ಬಿಟ್ಟಿತ್ತು. ತಿನ್ನೋಕ್ಕೆ ಊಟ ತಿನ್ನೋದು ಬೇಡ, ನಿದ್ದೆ ಬಿಟ್ಟು ನಿದ್ದೆಗೆ ಬಿಟ್ಟರೆ ಸಾಕನ್ನಾಗಿತ್ತು. ಎಷ್ಟು ಟಾರ್ಚರ್ ಕೊಡ್ತು ಅಂದರೆ ಹಿಂಸೆ ಕೊಡ್ಬಿಡ ಹೋಗಂತ ಬೈದ್ಬಿಟ್ಟೆ ಅನ್ಸುತ್ತೆ ಅಲ್ವಾ?
ಹ್ಞೂ
ನಿದ್ದೆಗಣ್ಣಲ್ಲಿ ಬೈದೆ ಅನ್ಸುತ್ತೆ ನಾನು ಮೋಸ್ಟ್ಲಿ, ಪಾಪ. ಆದರೂ ಸಿಕ್ಕಾಪಟ್ಟೆ ಬೇಜಾರಾಯ್ತೈತೆ ಹೋದಾಗ್ಲಿಂದ. ನೀವು ಬರೋ ತನಕ ಅಂತೂ ಸಖತ್ ಬೇಜಾರಾಯ್ತಾಯಿತ್ತು.
ಹ್ಞೂ
ಒಬ್ಬಳೇ ಇದ್ನಲ್ಲ ಮನೇಲಿ, ಬೇಜಾರು ಅನ್ನಿಸ್ತಿತ್ತು.
ಹ್ಞೂ
ಅದಕ್ಕೆ ಏನೂ ಕೆಲಸ ಮಾಡಿರಲಿಲ್ಲ ಅಜ್ಜಿ ಇರೋವರೆಗೂ, ಏನೂ ಕೆಲಸ ಮಾಡಿರಲಿಲ್ಲ.
ಹ್ಞೂ
ಆಮೇಲೆ ಅಜ್ಜಿನ ಕಳಿಸಿ ಮನೆ ಕೆಲಸ ಮಾಡಿ ಪೂಜೆ ಮಾಡಿ ಇವಾಗ ಬಟ್ಟೆ ಮಾಡೋಕೆ ಕೂತಿದ್ದೀನಿ.
ಹ್ಞೂ
ಇದಾದರೂ ಮುಗಿಸ್ಬಿಡೋಣ ಅಂದ್ಬಿಟ್ಟು
ಹ್ಞೂ
ಬಂದು ನೀವು ಬಂದರೆ ಸ್ವಲ್ಪ ಓಕೆ ಓಕೆ ಅನ್ನಿಸ್ತು. ಮನೆಯೆಲ್ಲ ಬಿಕೋ ಅಂತಿತ್ತು. ನಮ್ಮ ಅಜ್ಜಿ ಮನೆ ಪೂರ್ತಿ ಓಡಾಡ್ಕೊಂಡು ಮನೆ ಒಳಗಡೆ ಎಲ್ಲ ವಾಕ್ ಮಾಡ್ಕೊಂಡು ಇರ್ತಿತ್ತು.
ಹ್ಞೂ ಇದೇ ಫಸ್ಟ್ ಟೈಮ್ ಏನೋ ಅಲ್ವಾ ಅಜ್ಜಿ ಇಷ್ಟೊತ್ತು ಇಷ್ಟು ದಿನ ಇರೋದು?
ನೋಡು ಶಿವ ದೀಪ್. ಹಾಂ ಹೌದು,
ಏ ಬಂದ ತಕ್ಷಣ ನಾನು ಹೋಯ್ತೀನಿ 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 ಅಂತಿತ್ತು.
ಈಗಲೂ ಮೂರು ದಿನದಿಂದ ಟಾರ್ಚರ್, ಮೊನ್ನೆಯಿಂದ ಟಾರ್ಚರ್ ಕೊಡ್ತಿತ್ತು ಅಂದರೆ ಇರಿಸ್ಕೊಂಡಿದ್ದ.
ಹ್ಞೂ
ಒಂದು ಲಾಗಾದರೂ ಮಾಡೋಣ ಇರು ಇರು ಅಂತ. ಇವತ್ತೊಂದು ಮಾಡ್ಕೊಟ್ಟಿರೋ ತಿಂಡಿ ಏನದು ಮಾಡಿದ್ದು ಪಾಲಕ್ ಪಲಾವ್, ನೆಕ್ಸ್ಟು ಬಾಳೆಕಾಯಿ ಬಜ್ಜಿ ಮಾಡಿದ್ದೆ.
ಪಾಲಕ್ ಪಲಾವ್.
ನಿಮಗೆ ಗೊತ್ತಿಲ್ಲ ನಾನು ಮಾಡಿ.
ಹ್ಞೂ ಹಾಂ
ಆಮೇಲೆ ಏನು ಮಾಡಿದ್ದೆ ದೀಪ್ತಿ? ಎಂಥದ್ದು ನೋಡಿ, ನೀವು ಮಾಡಿದ್ದೆ ಅರ್ಧ ಆಲೂಗೆಡ್ಡೆಲಿ ನಾನು ನಮ್ಮ ಅಜ್ಜಿಗೋಸ್ಕರ ಸುಮ್ಮನೆ ಟ್ರೈ ಮಾಡೋಣ ಅಂತ.
ಫ್ರೆಂಚ್ ಫ್ರೈಸ್ ಮಾಡಿತ್ತು.
ತುಂಬ ಚೆನ್ನಾಗಿತ್ತಂತೆ. ಮನೆಗೆ ಹೋಗಿ ಮಾಡಿಸ್ಕೊತೀನಿ ಸುಷ್ಮಿತನ ಹತ್ರ ಅಂತ ಹೇಳಿದ್ದೆ.
ಹಾಂ ಹಂಗಾರಕ್ಕ ನಿಮ್ಗೆ ಇನ್ನೊಂದು ಕೆಲಸ ಸಿಕ್ತು ನೋಡಿ.
ಅದಕ್ಕೆ ವೀಡಿಯೋ ಮಾಡ್ತೀನಲ್ಲ, ವೀಡಿಯೋ ಅವಳಿಗೆ ಆಲ್ರೆಡಿ ರೆಸಿಪೀಸ್ ಮಾಡೋದಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ನಾನು ವೀಡಿಯೋ ನೋಡಿಕೊಂಡು ಮಾಡ್ಕೊ.
ಹ್ಞೂ
ಇದು ತುಂಬ ಈಸಿ, ಆರಾಮ. ಅದಕ್ಕೊಂಚೂರು ನಿಂಬೆಹಣ್ಣೆಲ್ಲ ಹಿಂಡಿದೆ ನೋಡು, ಒಳ್ಳೆ ಟೇಸ್ಟ್ ಬಂದಿತ್ತು.
ಹ್ಞೂ
ಅದಕ್ಕೆ ಅಜ್ಜಿಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ರೆಸಿಪಿ.
ದೀಪಿ ನೋಡು ದೀಪಿ, ನಾವಿದ್ದಾಗ ಏನು ಮಾಡಲ್ಲ ದೀಪಿ.
ಹೌದು, ನಾವ್ ಇಲ್ದೇ ಏನು ಮಾಡಲ್ಲ. ಅದೇಗೆ ಮಾಡ್ಕೊಡಿ ಅಂದ್ರೆ ಮಾಡ ಮಾಡಬಾರ್ದಂತ ನೀವೇ ಮಾಡ್ಕೊ ತಿನ್ನಿ ಅಂತದೆ.
ಇನ್ನು ನಮ್ಮ ಮತ್ತೆ ನಮ್ಮ ಅಜ್ಜಿಗೆ ಹೇಳ ನೀವೇ ಮಾಡ್ಕೊಂಡು ತಿನ್ನಿ ಅಂತ. ಪಾಪ ಅವತ್ತಿಂದ ಏನೂ ಮಾಡ್ಕೊಡೋಕೆ ಟೈಮೇ ಆಗಿರಲಿಲ್ಲ ನನಗೆ. ಬರೀ ಮದುವೆ ಬೀಗ್ರೂಟ ಅದು ಇದು ಅಂದ್ಕೊಂಡೇ ಇದ್ದೆ.
ನಾನು ಅವತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ನಲ್ಲ.
ನೋಡಿ ಪನ್ನೀರ್ ಫ್ರೈಡ್ ರೈಸ್ ನಮ್ಮ ಅಜ್ಜಿಗೋಸ್ಕರ ಮಾಡೋಳೆ, ನನಗೆ ಮಾಡ್ಕೊಟ್ಟವಳ.
ನೀವು ಯಾವಾಗಲೂ ಇರ್ತೀರ ಅಜ್ಜಿ ಯಾವಾಗಲೂ ಒಂದ್ಸತಿ ಬರೋದು, ನೀವು ನಮಗೆ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ದೀರಾ.
ನಾನು ಅದಕ್ಕೆ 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 ನೀವು ಮನೇಲಿದ್ದಾಗ ಮಾಡ್ಕೊಟ್ರೆ ಆಯಿತು ಅಂತ ನಾನು ಯಾವತ್ತಾದ್ರೂ ಒಂದಿನ ಟ್ರೈ ಮಾಡೋದು. ತುಂಬ ಚೆನ್ನಾಗಿತ್ತಂತೆ ಹೇಳೈತೆ, ಸೂಪರಾಗಿತ್ತು. ಬಾಳೆಕಾಯಿ ಬಜ್ಜಿನೂ ಇಷ್ಟ ಆಯ್ತಂತೆ, ಬಟ್ ಅದಕ್ಕಿಂತ ಇದು ಜಾಸ್ತಿ ಇಷ್ಟ ಆಯ್ತಂತೆ. ಆದರೆ ಬಾಳೆಕಾಯಿ ಬಜ್ಜಿ ರೆಗ್ಯುಲರಾಗಿ ತಿಂದಿರ್ತಾರಲ್ವ, ಇದು ಸ್ವಲ್ಪ
ಹ್ಞೂ ಹ್ಞೂ
ಬಾಳೆಕಾಯಿ ಬಜ್ಜಿ ಚೆನ್ನಾಗಿರ್ಲಿಲ್ವಂತೆ.
ಓ ಚೆನ್ನಾಗಿತ್ತು ಅಂತ ಹೇಳ್ತು ಕಣ್, ವೀಡಿಯೋದಲ್ಲಿ ಹೇಳೈತೆ ಕಣಂತೆ. ಇಷ್ಟ ಆಯಿತು. ಮತ್ತು ನಿಮ್ಗೆ ಇಷ್ಟ ಆಯಿತಾ ಇವತ್ತು ಪಾಲಕ್ ಪಲಾವ್?
ಇಷ್ಟಾಯಿತು.
ನಿನಗೆ?
ಪರವಾಗಿಲ್ಲ.
ಇವಳು ಯಾವಾಗಲೂ ಹಿಂಗೆ ನನಗೇನಾದರೂ ಒಂದು ಕಿಂಡಲ್ ಮಾಡೋದೇ ಅವಳ ಕೆಲಸ, ಆ ಥರ ಅವಳು.
ಅವಳು ಯಾವತ್ತಾನೆ ನಿಮಗೆ ಕರೆಕ್ಟಾಗಿ ಹೇಳೋಳೆ.
ದೀಕ್ಷಂಗೆ ಇವತ್ತು ಟೈಮ್ ಆಯಿತು, ಬೆಳಿಗ್ಗೆ ತಿಂಡಿನೂ ಬಾಕ್ಸಾಗಿ ಕಳಿಸಿದ್ದೆ, ತಿಂದ್ಯಾ?
ತಿಂದೆ, ಬ್ರೇಕಲ್ಲಿ ತಿಂದೆ.
ಸ್ಟ್ರೈನ್ ಆಗ್ಬಿಟ್ಟೈತೆ. ಯಾಕೆ ಸ್ಟ್ರೈನ್ ಆಗೈತೆ ಅಂದರೆ ಅಜ್ಜಿ ಜೊತೆ ಮಾತಾಡಿ ಮಾತಾಡಿ ಸ್ಟ್ರೈನ್. ನಾಲ್ಕು ನಾಲ್ಕುವರೆ ಹೋದಾಗ ಅಲ್ಲಿವರೆಗೂ ಮಾತಾಡಿದ್ದೀನಿ ನಾನು. ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಞೂ
ಆದರೂ ನಮ್ಮ ಅಜ್ಜಿ ಜೊತೆ ಒಂದಷ್ಟು ದಿನ ಕಳೆದಿದ್ದು ನಿಜವಾಗ್ಲೂ ಖುಷಿ ಅನ್ನಿಸ್ತು.
ಹ್ಞೂ
ಇವರು ಒಂದಷ್ಟು ದಿನ ಟೈಮ್ ಪಾಸ್ ಟೈಮ್ ಸ್ಪೆಂಡ್ ಮಾಡಿದ್ರಲ್ವಾ ನಾನಿಲ್ಲದಾಗ,
ಹ್ಞೂ
ಮೂರು ದಿವಸ ಏನೋ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ.
ನೀವು ಇವರು ಖುಷಿ ಆಯಿತು. ಶಿವ ಮಿಸ್ you, ಬೇಜಾರಾಗ್ತೈತೆ ಹೋದ್ಮೇಲೆ ನಿಜ ಅಳು ಬರೋಕೈತಿತ್ತು. ಹೋಗುವಾಗ ಅಜ್ಜಿನೂ ಹಸಿ ಅಳ್ತಿತ್ತು,
ಹ್ಞೂ
ಹ್ಮ್
ನಿಮ್ಮ ಮಾಮನೂ ನೆನೆಸ್ಕೊಂಡು ಅಳ್ತು, ನನಗೂ ಕಣ್ಣೀರು ಬರಿಸ್ತು.
ಹ್ಞೂ
ಆಮೇಲೆ ಹೊರಟ್ಬಿಡ್ತು, ಕಣ್ಣೀರು ಬರ್ತಾ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಇಲ್ಲ ನಾನು ಹೋಯ್ತೀನಿ ಹೋಯ್ತೀನಿ ಬಾ ಅಂದ್ಬಿಟ್ಟು.
ಹ್ಞೂ
ಅದಕ್ಕೆ ಹೇಳ್ತಾ ಆಯ್ತು, ಶಿವ ಮಿಸ್ you. Shiva ಅಂದರೆ ನಮ್ಮ ಅಜ್ಜಿ, ಶಿವಮ್ಮ, ಶಿವ ಅಂತ ಕರಿತಾ ಇರ್ತೀನಿ ನಾನು ಅವಾಗವಾಗ. ಮಿಸ್ you, ಮತ್ತೆ ಆಗಾಗ ಬರ್ತಾ ಇರಲಿ ಅಲ್ವಾ, ಹೇಳಿ ಹಂಗಂತ.
ಹ್ಞೂ ಅಜ್ಜಿ ಅವಾಗವಾಗ ಬರ್ತಾಯಿರಿ.
ಗೊತ್ತಾಯ್ತು ದಿನ ಬರಕ್ಕೆಲ್ಲ ಬಿಡೋರು, ಇನ್ನು ಬರಲ್ಲ ನಾನು ನಮ್ಮೂರಿಗೆ ಹೋಗ್ಬೇಕು ಅಂತಿತ್ತು.
ದಿನಾ ಬನ್ನಿ.
ಹ್ಞೂ
ಆಯಿತಾ, ನಮ್ಮೂರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇತ್ತು.
ಹ್ಞೂ
ಆಯಿತು ಹೋಗ್ಲಿ, ಇನ್ನು ಮತ್ತೆ ಫ್ರೀ ಆಗುತ್ತಲ್ಲ ಅವಾಗ ಬರಲಿ ನಮ್ಮ ಅಜ್ಜಿ. ಇವತ್ತಿನ ವೀಡಿಯೋ ನೋಡಿದ್ರಿ ಅಲ್ವಾ, ರೆಸಿಪೀಸ್ ಚೆನ್ನಾಗಿತ್ತು, ಖಂಡಿತ ಮಾಡ್ಕೊಳ್ಳಿ. ಪಾಲಕ್ ಪಲಾವ್ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸ್ವಲ್ಪ ಟೈಮ್ ಇದ್ದಾಗ ಮಾಡ್ಕೊಳ್ಳಿ, ಯಾಕಂದರೆ ಸೊಪ್ಪು ತೊಳಿಲಿಕ್ಕೆ ಫ್ರೈ ಮಾಡಲಿಕ್ಕೆ ಎಲ್ಲ ಟೈಮ್ ತೊಗೋತದೆ. ರೆಗ್ಯುಲರ್ ಪಲಾವ್ ಮಾಡ್ತಿರ್ತೀರಲ್ಲ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಮೆನುನಲ್ಲಿ. ಮತ್ತು ವಿಡಿಯೋ ಹೇಗಿತ್ತು, ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ, ಈ ವಿಡಿಯೋ ಮಾತ್ರ ಅಲ್ಲ, ನಮ್ಮ ಅಜ್ಜಿ ಯಾವ್ಯಾವ ವ್ಲಾಗಲ್ಲಿ ಬಂದಿತ್ತು ಎಲ್ಲ ನೋಡಿದ್ದಕ್ಕೆ ತುಂಬ thanks. ನೋಡಿರೋರಿಗೆಲ್ಲ ತುಂಬ thanks. ನೋಡದೇ ಇದ್ದವರು ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ಆ್ಯಕ್ಚುಲಿ ನೆಕ್ಸ್ಟು ಮತ್ತೆ ಬಂದಾಗ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಈಗ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ ಅಲ್ವಾ ಮಗ, ನನಗೂ ಸ್ಟ್ರೈನ್ ಆಯಿತು, ಅಜ್ಜಿಗೂ ಸ್ಟ್ರೈನ್ ಆಗಿತ್ತು, ಮದುವೆ ಅದು ಇದು ಅಂತ ಹೋಗಿ ಬಂದು.
ಹ್ಞೂ
ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ. ಇನ್ನೇನು ಹೇಳ್ತೀರಾ ಮಕ್ಕಳ? ಏನಿಲ್ವಾ ಅಜ್ಜಿ?
ಮಿಸ್ you ಅಜ್ಜಿ.
ನೀನು
ಮಿಸ್ you to ಅಜ್ಜಿ.
ಬೇಗ ಬನ್ನಿ, ಇನ್ನೊಂದ್ಸಲ ಬೇಗ ಬನ್ನಿ.
ಬೇಗ ಬನ್ನಿ, ನಾಳೆಗೆ ಬಂದ್ಬಿಡಿ. ಈ ವಿಡಿಯೋ ನೋಡಿದ ತಕ್ಷಣ ಬಂದ್ಬಿಡಿ ಬಸ್ ಹತ್ಕೊಂಡು ಹೊತ್ತಿಗೆ.
ನಾಳೆ ವಿಡಿಯೋ ನೋಡಿದ ತಕ್ಷಣ ಬರಬೇಕಂತೆ. ಸರಿ, ಈಗ ವಿಡಿಯೋನ ಎಂಡ್ ಮಾಡೋಣ.
ಹ್ಞೂ
ಹ್ಮ್
ನನ್ನ ವ್ಯೂವರ್ಸ್ಗೆಲ್ಲ ಬಾಯ್ ಹೇಳಿ,
ಬಾಯ್ ಬಾಯ್.
ಬಾಯ್.
ನನ್ನ ಬಗ್ಗೆ ಏನಾದರೂ ಹೇಳಿ, ನಮ್ಮಮ್ಮನ ಚಾನಲ್ನ ನೋಡಿ ಎಲ್ಲರೂ ಅಂತ.
ನಮ್ಮಮ್ಮನ ಚಾನಲ್ ನೋಡಿ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಎಲ್ರೂ.
ಹ್ಞೂ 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 ಮಾಡಿರೋರು ಮತ್ತೆ ಮತ್ತೆ ಸಬ್ಸ್ಕ್ರೈಬ್ ಮಾಡಂಗಿದ್ರೆ ಖಂಡಿತ ಮಾಡಿದ್ರಿ ಅನ್ಸುತ್ತಲ್ವ, ಬೇರೆಯವ್ರಿಗೂ ಹೇಳಿ.
ಹ್ಞೂ
ಓಕೆ, ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಬಾಯ್ ಬಾಯ್.
ಬಾಯ್.